ತಗೋ ನಿನ್ಗೋಸ್ಕರ ಗೇಮಲ್ಲಿ ಗೆದ್ದಿದ್ದು. ಆಕ್ಚುಲಿ ಸ್ಕ್ಯಾಮು ಗೊತ್ತಾ, ನಾನ್ ಟೂ ಹಂಡ್ರೆಡ್ ರುಪೀಸ್ಗೆ ಹಾಕಿದ್ದೆ.
ಎಲ್ಲ ಎಲ್ಲಾದ್ರಲ್ಲೂ ಚೇಂಜ್ ಆಯ್ತಾರೆ. ದುಡ್ಡು ಕಾಸಿಂದ ಹಿಡ್ದು ಪ್ರತಿಯೊಂದ್ರಲ್ಲೂ ಹಿಡ್ದು ಸೋಪಿಂದ ಹಿಡ್ದು ಬ್ರಷಿಂದ ಹಿಡ್ದು ಇನ್ನೊಂದ್ರಲ್ಲಿ ನಾವು ಅದೇ. ನಾನು ಕರೆಕ್ಟಾಗಿ ಎಷ್ಟು ಹೇಳಿದ್ ನಾನು ಹೇಳು ನಿನ್ಗೆ?
ಎಷ್ಟಿದ್ಯಾ
ಎಷ್ಟು ಕೆಜಿ ಇದ್ದೀನಿ ಅಂತ ಹೇಳಿದ್ದೆ ನಾನು? ಚಾಲೆಂಜ್ ಕಟ್ಟವ್ರೆ, ಚಾಲೆಂಜ್ ತಕ್ಕನಾಗ ದುಡ್ಡು ಕೊಟ್ರೆ ಸರಿ.
ಚಾಲೆಂಜ್ ಅಂತೆ ಇವಾಗ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದೆ ನಾನು ಅನ್ಕೊಂಡು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನೋಡಿ ಟೈಮ್ ಅಷ್ಟಾಗಿದೆ. ಅಂಡ್ ಒಂದು ರ್ಯಾಂಡಮ್ ವ್ಲಾಗ್ ಅಂತಾನೆ ಹೇಳ್ಬೋದು. ತುಂಬಾ ದಿನ ಆದ್ಮೇಲೆ ನನಗೆ ಫ್ರೀ ಸಿಕ್ಕಾದ್ಮೇಲೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ. ಆ ಸ್ವಲ್ಪ ಹೊರಗಡೆ ಹೋಗ್ತಿದೀವಿ. ಒಂದ್ ವಾರ ಎಲ್ಲ ಏನೇನೋ ಎಲ್ಲೆಲ್ಲೋ ಹೋಗ್ಬೇಕಂತ ಅನ್ಕೊಂಡಿರ್ತೀವಲ್ಲ, ವೀಕೆಂಡ್ ಬಂದಾಗ ಹೋಗೋದು ಅಂತ. ಆ ನೋಡೋಣ ಹೋಗ್ತಾ ಹೋಗ್ತಾ ಎಲ್ಲೆಲ್ಲಿಗೆ ಅಂತ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಂಡ್ ಇಲ್ಲಿ ನಮ್ಮಮ್ಮ ಮಿಷಿನ್ಗೆ ಬಟ್ಟೆ ಹಾಕಿದ್ರು. ಇವಾಗ ಎಲ್ಲ ಆಯ್ತು. ಸೊ ಓಕೆ, ಇವಾಗ ಊಟನೂ ಆಯ್ತು. ಒಂದೂವರೆ ಟೈಮ್ ಬಂದು ಹೊರಡೋಣ. ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಾಲೇಜ್ ಮಕ್ಕಳು ಈ ಸ್ಟಾಲ್ಸ್ ಎಲ್ಲ ಮಡಗಿದ್ರು. ಒನ್ ಇಯರ್ ಒನ್ಸ್ ಮಡಗ್ತಾರಂತೆ ಇದನ್ನ. ಆ, ನೋಡೋಣ ಅಂತ ಬಂದಿದೀವಿ. ಆ, ಜಾಸ್ತಿ ಫುಡ್ ಕೌಂಟರ್ಸ್ ಮತ್ತೆ ಗೇಮ್ದೆಲ್ಲ ಇತ್ತು. ನನ್ಗೆ ಜಾಮೂನ್ ತಿನ್ನೋ ತರ ಆಗಿತ್ತು. ಅಕ್ಕ ಬನ್ನಿ ಟೇಸ್ಟ್ ನೋಡಿ ಅಂತ ಹೇಳ್ತಾ ಇದ್ರು. ಅವರೇ ಮನೆಯಿಂದ ಎಲ್ಲಾನು ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ರು. ಆ ಈ ಮೋಮೋಸು ಮತ್ತೆ ಆ, ಈ ಇದೇನದು ಫ್ರೆಂಚ್ ಫ್ರೈಸು ಮತ್ತೆ ಜಾಮೂನ್ ಎಲ್ಲ ಪ್ರಿಪೇರ್ ಮಾಡಿದ್ರು. ಸೊ ನಾನ್ ಜಾಮೂನ್ ತಗೊಂಡೆ ತಿನ್ನೋಣ ಅಂತ. ಇಷ್ಟೇ, ಇನ್ನೇನು ತಿನ್ನಕ್ ಹೋಗ್ಲಿಲ್ಲ. ಅದ್ ಬಿಟ್ರೆ ಮುಂದೆ ಹೋಗ್ತಾ ಹೋಗ್ತಾ ಗೇಮ್ಸ್ ಎಲ್ಲ ಇತ್ತು. ನಾನು ಈ ಗೇಮ್ ಟ್ರೈ ಮಾಡೋಣ ಅನ್ಬಿಟ್ಟು ಮಾಡ್ತಾ ಇದೀನಿ. ಆ ಕಾಲೇಜ್ ಮಕ್ಳೇ ಇಟ್ಟಿದ್ದು ಇದನ್ನು ಕೂಡ. ಆ ನೋಡೋಣ. ಮೂರ್ ಮೂವತ್ತು ರೂಪಾಯಿಗೆ ಮೂರು, ಐವತ್ತು ರೂಪಾಯಿಗೆ ಐದ್ ರಿಂಗ್ ಅಂತೆ. ಸೊ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಐದ್ ರಿಂಗ್ ತಗೊಂಡೆ ನಾನು. ಆ ಫಸ್ಟ್ ರಿಂಗ್ ಹಾಕಿದ್ ನಾನು ಚಾಕ್ಲೇಟ್ಗೆ. ಆ ಯಾವ್ದಾದ್ರು ಚಿಕ್ಕಿ ಬರುತ್ತಲ್ಲ, ಆ ಚಿಕ್ಕಿಗೆ ನಾನು ಹಾಕ್ತೆ. ನೆಕ್ಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಹಾಕ್ತೆ. ನೀವು ನೋಡಿ ಹಂಗೇನೆ ಆ ಕ್ಲೀನಾಗೆ ಅವರು ಒಂದ್ ರಿಂಗ್ ಆ ಕಡೆ ಇದೆಯಲ್ಲ ರೈಟ್ ಅಲ್ಲಿ, ಅದೇ ತರ ಹಾಕ್ಬೇಕಂತ ಹೇಳಿದ್ರು. ಸೊ ಅದೇ ತರನೇ ಇದು ಬಿದ್ದಿದೆ ಆಯ್ತಾ. ಅದೇನಿದೆ ಅಷ್ಟು ನೇರವಾಗಿ ಆ ನೋಟ್ ಅಷ್ಟಗ್ಲ ಕ್ಲೀನ್ ಆಗಿ ಬಿದ್ದಿದೆ. ಅವ್ರ ಆಮೇಲೆ ನನ್ಗೆ ಏನ್ ಚೀಟ್ ಮಾಡಿದ್ರು ಗೊತ್ತಾ, ಇದೊಂದ್ ಚಾಕ್ಲೇಟ್ ಕೊಟ್ಬಿಟ್ಟು ಅದ್ ಕೊಡ್ರು ಅಂದ್ರೆ, ಇಲ್ಲ ಅಕ್ಕ ಅದು ಒಂದ್ ಸ್ವಲ್ಪನೂ ಮೇಲ್ ಬೀಳ್ಬಾರ್ದು ಕೆಳಗ್ ಬೀಳ್ಬಾರ್ದು ಅಂದ್ರು. ಇರೋದೇ ಅಷ್ಟ್ ರಿಂಗು, ಅಷ್ಟ್ ಉದ್ದ ನೋಟು, ಇನ್ ಹೆಂಗ್ ಬೀಳ್ಬೇಕಂತ ಸೀರಿಯಸ್ಲಿ ಗೊತ್ತಾಗ್ಲಿಲ್ಲ. ಸೊ ಇನ್ನೇನು ವಾದ ಮಾಡಕ್ ಹೋಗ್ಲಿಲ್ಲ. ಕಾಲೇಜ್ ಮಕ್ಳಲ್ವಾ ಬಿಡು, ಒಂದ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಆಡಿದ್ದು ಅಂದ್ಬಿಟ್ಟು ಸುಮ್ನೆ ಆದೆ. ಅದಾದ್ಮೇಲೆ ಈ ಗೇಮ್ ಟ್ರೈ ಮಾಡೋಣ ಅಂತ ಬಂದೆ. ಇದು ತ್ರೀ ಬಾಟಲ್ಸ್ ಇಟ್ಟಿರ್ತಾರೆ, ತ್ರೀ ಮಿನಿಟ್ಸ್ ಕೊಟ್ಟಿರ್ತಾರೆ.
Thirty rupees may be. So ಎಲ್ಲಾ ಬಾಟ್ಲುನು ನಾವು ಒಂದ್ ಸ್ಟಿಕ್ ಹೆಲ್ಪ್ ತಗೊಂಡು ಆ ತರ ಮುಂದಗಡೆ ರಿಂಗ್ ಇರುತ್ತಲ್ಲ, ಎತ್ತಿ ಮೂರ್ ಮೂರ್ ನಿಮಿಷದಲ್ಲಿ ಈ ಮೂರ್ ಬಾಟ್ಲು ಎತ್ತಿಕ್ ಎತ್ತಿಕ್ಬೇಕು. ಸೊ ಯಾವ್ದಾದ್ರು ಓಕೆ, ಮೂರ್ ಬಾಟಲ್. ಆ ಹೋಗ್ತಾ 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 ಟ್ರೈ ಮಾಡ್ತಾನೆ ಇದ್ದೀನಿ. ಅವ್ರು ಹೇಳ್ಕೊಡ್ತಾ ಇದ್ರು ಹಿಂಗ್ ಹಿಂಗ್ ಮಾಡಿ ಹಿಂಗ್ ಎತ್ತಬೇಕು ಅಂತ. ಅದು ನನ್ ರಿಂಗ್ ಕೂರುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡ್ತಾ ಇದ್ದೆ. ಆಕ್ಚುಲಿ ಕೂರ್ತಿತ್ತು. ಸೊ ಇದೊಂದು ಗೇಮ್ ಟ್ರೈ ಮಾಡಿದೆ. ಆ ಇದು ಆಗ್ಲೇ ಇಲ್ಲ, ಎಷ್ಟು ಅದು ಗ್ರಿಪ್ ಸಿಗಲ್ಲ, ಓಕೆನಾ, ಗಾಳಿಗ್ ತೇಲಾಡ್ತಾ ಇರತ್ತೆ, ಗ್ರಿಪ್ ಸಿಗಲ್ಲ. ಲಾಸ್ಟ್ ಅಲ್ಲಿ ಇನ್ನೊಂದು ಟೂ ಮಿನಿಟ್ಸ್ ಆಗಿತ್ತು. ಅವಾಗ ಆ, ಒಂದು ಬಾಟ್ಲಿಗೆ ಹಾಕಿ ಎತ್ತದೆ, ನೀವೇ ನೋಡಿ ಹಾಗೇನೆ. ಅಂಡ್ ಆಕ್ಚುಲಿ ಚೆನ್ನಾಗಿತ್ತು ಈ ಗೇಮ್ಸ್ ಎಲ್ಲ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಟ್ರೈ ಮಾಡಿದೆ. ಕಾಲೇಜ್ ಮಕ್ಳಲ್ವಾ ಇಟ್ಟಿದ್ದು, ಟ್ರೈ ಮಾಡೋಣ, ಅವ್ರಷ್ಟೆಲ್ಲ ಬನ್ನಿ ಟ್ರೈ ಮಾಡಿ ಆಡಿ ಅಕ್ಕ ಅದು ಇದು ಅಂತ ಹೇಳ್ತಾ ಇರ್ತಾರಲ್ವಾ, ಸೊ ನೋಡೋಣ ಅನ್ಬಿಟ್ಟು ಆ ಫೈನಲಿ ಈ ಬಾಟ್ಲಿಗೆ ಹಾಕ್ದೆ. ಈ ಬಾಟ್ಲು ಫೈನಲ್ ಹಾಕ್ದಾಗ ನನಗೆ ಹೋಪ್ ಬಂತು, ಓ ಇನ್ನೆಲ್ಲ ಬಾಟ್ಲು ತೆಗಿಬೋದಂತ. ಅವ್ರು ಹೇಳ್ತಾ ಇದ್ರು, ಅಕ್ಕ ನಿಮಗ್ ತುಂಬಾ ಪೇಶನ್ಸ್ ಇದೆ ಅಕ್ಕ, ತುಂಬಾ ಇದೆ ಅಕ್ಕ ಅಂತ. ನನ್ಗೂ ಗೊತ್ತಾಯ್ತು ಈ ಗೇಮಲ್ಲಿ ತುಂಬಾ ಪೇಶನ್ಸ್ ಇದೆ ಅಂತ. ಇದ್ರಲ್ಲೆಲ್ಲ ನನಗೆ ತುಂಬಾ ಪೇಶನ್ಸ್ ಇದೆ ಆಕ್ಚುಲಿ. ಈ ಕ್ರಾಫ್ಟ್ ಎಲ್ಲ ಮಾಡೋದು, ಈ ತರ ಗೇಮ್ಸ್ ಎಲ್ಲ ಆಡೋದು ತುಂಬಾ ಪೇಶನ್ಸ್ ಇಟ್ಕೊಂಡೆ ಆಡ್ತೀನಿ ಅಂತ ನನಗೂ ಗೊತ್ತು. ಅಂಡ್ ಅದ್ರಲ್ಲಿ ಮೂರು ಎತ್ ಮಾಡೋಕ್ಕಾಗಲಿಲ್ಲ, ಒಂದ್ ಇಟ್ಟಿದ್ದು. ಅದಾದ್ಮೇಲೆ ಮತ್ತೆ ಇನ್ನೊಂದ್ ಬಾಟ್ಲಿಗೆ ಬಂದೆ. ಇನ್ ಇದು ಬೇರೆಯವ್ರು ಇಟ್ಟಿದ್ದು ಇದೊಂದು ಗೇಮು. ಆ ಅದನ್ನ ಒಂದ್ಸಲ ರಿಂಗ್ ಹಾಕಿದ ತಕ್ಷಣ ಆ ಬಾಟ್ಲು ಮತ್ತೆ ಕೆಳಗ್ ಟಚ್ ಆಗ್ಬಾರ್ದು, ಸ್ಟ್ರೈಟ್ ಆಗಿ ಎತ್ ನಿಲ್ಸ್ಬೇಕು. ಸೊ ಇದಾಗ್ಲಿಲ್ಲ, ಆಗೋದು ಇಲ್ಲ ಆಕ್ಚುಲಿ, ಅದು ತೇಲಾಡ್ತಾ ಇರತ್ತೆ. ಆ, ನೋಡಿ ಹಿಂಗ್ ಎತ್ತಿದ ತಕ್ಷಣ ನಾನು ಗೊತ್ತಾಗ್ಲಿಲ್ಲ ಫಸ್ಟ್ ಗೇಮ್, ಹಿಂಗ್ ಕೆಳಗ್ ಬಿಟ್ಬಿಟ್ಟೆ, ಹೋಯ್ತು ಗೇಮ್ ನಂದು. ಇನ್ನೊಂದ್ ಚಾನ್ಸ್ ಕೊಡ್ರು ಅಕ್ಕಂಗೆ ಅನ್ಬಿಟ್ಟು ಇನ್ನೊಂದ್ ಚಾನ್ಸ್ ಕೊಡ್ಸಿದ್ರು.
ತಗೋ ನಿನ್ಗೋಸ್ಕರ. ಗೇಮಲ್ಲಿ ಗೆದ್ದಿದ್ದು
ಏನ್ ಗೇಮ್ ಮಾಡಿದ್ರಿ?
ಆ ಕಾಲೇಜ್ ಮಕ್ಳು ಇಟ್ಟಿದ್ದು ಆಕ್ಚುಲಿ ಸ್ಕ್ಯಾಮು ಗೊತ್ತಾ? ನಾನ್ ಟೂ ಹಂಡ್ರೆಡ್ ರುಪೀಸ್ಗೆ ಹಾಕಿದ್ದೆ ಸ್ಪ್ರಿಂಗ್ ಏನದು ರಿಂಗು.
ಹ್ಮ್
ಏನ್ ಒಂಚೂರು ಪ್ರಾಬ್ಲಮ್, ಕ್ಲೀನ್ ಆಗಿ ಮಧ್ಯಕ್ ಬಂದಿತ್ತು. ಅಕ್ಕ ಇಲ್ಲ ಅಕ್ಕ, ಒಂಚೂರು ಮೇಲೂ ಬೀಳಂಗಿಲ್ಲ ಕೆಳಗಡೆನೂ ಬೀಳಂಗಿಲ್ಲ ಅನ್ಬಿಟ್ಟು ಇದ್ ಮಾಡ್ಲಿಲ್ಲ. ಇದ್ ಮಾತ್ರ ಕೊಟ್ರು, ಅವ್ರು ಕೊಡ್ಲಿಲ್ಲ.
ಯಾಕೆ ಕರೆಕ್ಟಾಗಿ ಬಿದ್ದಿರ್ಲಿಲ್ವಾ?
ಬಿದ್ದಿದ್ದು ಕರೆಕ್ಟಾಗಿ.
ಹ್ಮ್, ಮತ್ತೆ ಇಸ್ಕೋಬೇಕಿತ್ತು.
ಇನ್ನೇನ್ ಪಾಪ ಮಕ್ಳುಗಳಲ್ವಾ ಅನ್ಬಿಟ್ಟು, ಕಾಲೇಜ್ ಮಕ್ಳು
ಸಣ್ಣ ಮಕ್ಳು ದೊಡ್ಡ ಮಕ್ಳು? ಓ, ಕಾಲೇಜ್ ಮಕ್ಳು ಇನ್ನೇನ್ ಮಕ್ಳು, ಅವ್ರು ದೊಡ್ಡವ್ರೆ ತಾನೇ.
ಅವ್ರ ಹತ್ರ ಇನ್ನೇನ್ ಕೇಳೋದು ಅನ್ಬಿಟ್ಟು ಅಂದ್ರಲ್ಲಿ ಎರಡ್ ಹಾಕಿದ್ನಾ, ಒಂದು ಟೂ ಕರೆಕ್ಟ್ ಆಗಿ ಬಿದ್ದೈತೆ, ಒಂಚೂರು ರಾಂಗ್ ಇಲ್ಲ, ಕ್ಲೀನ್ ಆಗಿ ರಿಂಗ್ ಒಳಗ್ ಬಿದ್ದೈತೆ.
ಎಲ್ಲಿ? ಹ್ಮ್, ಹಾಕಿದ್ಮೇಲೆ ಕರೆಕ್ಟಾಗಿ ಬಿದ್ಮೇಲೆ ಕೊಡಿ ಅಂತ ಅನ್ಬೇಕಿತ್ತು. ಹ್ಮ್ ಹ್ಮ್ ನೀನ್ ತೋರ್ಸ್ಬೇಕಿತ್ತು ಹೆಂಗ್ರಿ ಅವ್ರ ಹಂಗಾಗೈತ್ ನೋಡು ಅಂತ.
ಆ ನಾನು ಎಲ್ರು ಮೂರ್ ಗೇಮ್ ಯಾವ್ದಾವ್ದೋ ಆಡ್ದೆ ಬೇರೆ ಬೇರೆ ಕಡೆ ಎಲ್ಲ.
ಹ್ಮ್ ಹ್ಮ್
ಆಮೇಲೆ ಅವ್ರ ಹತ್ರನೇ ಒಂದ್ ರಿಂಗಿಗೆ ಇದೊಂದು ಇನ್ನೊಂದ್ ಟೂ ಹಂಡ್ರೆಡ್ ರುಪೀಸ್ಗೆ ಹಾಕ್ತೆ.
ಹ್ಮ್
ಇದ್ರ ಮಾತ್ರ ಕೊಟ್ರು. ಅದೆಲ್ರು ಅಂದ್ರೆ ಅಕ್ಕ ಅದು ಕ್ಲೀನ್ ಆಗಿ ಈ ತರ ಬೀಳ್ಬೇಕಕ್ಕ, ಇನ್ನೊಂದ್ ರಿಂಗ್ ಹಾಕಿದ್ರು.
ಹ್ಮ್ ಯಾವ ತರ ಅದು ಟಚ್ ಆಗ್ದಂಗ್ ಬೀಳ್ದ ಒಳಗಡೆ ಬಿದ್ದೈತ್ ತಾನೇ ಕೊಡ್ರಿ ಅನ್ಬೇಕಿತ್ತು.
ಆ ಹಾ ಹೋಗ್ಬಿಟ್ ಬಂದ್ವಿ. ನಾನ್ ಗೆದ್ದಿದ್ದೇನೋ ಗೊತ್ತಾ, ಇದೊಂದು ಹತ್ತು ರೂಪಾಯಿ.
ಮನೆಗೆ ಗ್ರಾಸರಿ ಶಾಪಿಂಗ್ ಮಾಡೋಣ ಅಂತ ಬಂದಿದೀವಿ. ನಮ್ಮಮ್ಮ ಆಗ್ಲೇ ಮೂರ್ ತಿಂಗಳಾಗಿತ್ತಂತೆ ಮನೆಗೆ ಈ ಅಡ್ಗೆ ಸಾಮಾನೆಲ್ಲ ತಗೊಂಡು. ಸೊ ನಾಳೆ ಹೇಗಿದ್ರು ಕಾರ್ತಿಕ, ಕಾರ್ತಿಕಗೂ ಒಂದ್ ಸ್ವಲ್ಪ ಎಲ್ಲಾನು ಪರ್ಚೇಸ್ ಮಾಡ್ಬೇಕಾಗಿತ್ತು, ಅದನ್ನ ಇವಾಗ ತಗೊಳ್ಳೋಣ ಅಂತ ಬಂದಿದೀವಿ.
ತಗೋತ್ಯಾ?
Cashier Sushmita madam, kindly report S R T immediately. I repeat, cashier Sushmita madam, kindly report S R T immediately. Thank you.
ನೋಡಿಲ್ಲಿ. ಏ ಹಾಕಿ, ಇವಾಗ ನಮ್ ಬ್ಯಾಗಿಗೆ ಶಿಫ್ಟ್ ಮಾಡೋಣ. ಫಸ್ಟ್ ಎಣ್ಣೆ ಹಾಕೊಂಬೇಡಲ್ಲ, ಬೇಡ ಬೇಡ, ಕಾಳು ಹಾಕು, ಆಮೇಲೆ ಎಲ್ಲ ಬೇರೆದ ಇರು. ಹಾಕ್ಲಾ ಬೇಡ? ನೀನ್ ಹಾಕ್ತೀಯಾ? ಚೀಲ ತುಂಬಿ ಇನ್ನು ಎಷ್ಟು ಮಿಕ್ಕೈತೆ ಹಾಕ್ತೀನಿ. ಎಲ್ಲಿ ಬಂದಿದ್ದೀವಿ ಗೊತ್ತಾ? ಇದೆಲ್ಲ ಫ್ಯಾಕ್ಟ್ರಿ ಔಟ್ಲೆಟ್. ಇಲ್ಲಿ ಬಂದಿದ್ದೀವಿ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ. ನಾನು ಮತ್ತೆ ನಮ್ಮಣ್ಣ dmart shopping ಮುಗಿಸಿ ಚಪ್ಪಲಿ ಬಿಟ್ಟು ಹೋಗ್ಬೇಕಾ? ಗೈಸ್, ಏನ್ ಅನ್ಕೊಂಡ್ ಬಂದೆ ಗೊತ್ತಾ? ನೋಡಿದ್ರೆ ಹೆಣ್ಮಕ್ಳದು ಶರ್ ಬರೀ ಪ್ಯಾಂಟ್ ಅಷ್ಟೇ, ಇನ್ನ ಶರ್ಟ್ಸ್ ಏನೂ ಇಲ್ಲ, ಡ್ರೆಸ್ಸಸ್ ಏನೂ ಇಲ್ಲ. ಆಕ್ಚುಲಿ ನಾನೇ ವೆಂಕಟೇಶ್ವರ ಗಾರ್ಮೆಂಟ್ಸ್ ಮಲ್ಲೇಶ್ವರಮಲ್ಲಿ ಎಷ್ಟು ಕಮ್ಮಿ ರೇಟ್ಗೆ ನಾನು ಜೀನ್ಸ್ ತಗೊಂಡಿದ್ದೀನಿ. Last week two weeks before ಎಷ್ಟೊಂದು ಜೀನ್ಸ್ ಕಲೆಕ್ಷನ್ಸ್ ಮಾಡ್ಕೊಂಡ್ ಬಂದಿದ್ದೀನಿ. ಇಲ್ಲ ಆಕ್ಚುಲಿ ಜೀನ್ಸ್ ಕಲೆಕ್ಷನ್ಸ್ ಇದೆ, ಬಟ್ ಕಾಸ್ಟ್ಲಿ ಹೇಳ್ತಿದ್ದಾರೆ. ಬಟ್ ನಂಗೆ ಜೀನ್ಸ್ ಇವಾಗ ನೀಡಿಲ್ಲ. ನಂಗೆ ಇವಾಗ ನೀಡಿದ್ದೇನೆ ಏನಾದ್ರು ಟಾಪ್ಸು ಶರ್ಟ್ಸ್ ನೋಡಕ್ ಬಂದೆ. ಹೆಣ್ಮಕ್ಳು ಬರೀ ಜೀನ್ಸ್ ಅವೈಲಬಲ್ ಇದೆ ಅಂದ್ರು. ಇನ್ನೇನು ಬೇಡವಾಗಿತ್ತು. ಸೊ ಹಾಗಾಗಿ ನೋಡ್ಕೊಂಡು ಸುಮ್ಮನೆ ಮನೆ ಕಡೆ ಹೋಗೋಣ ಏನಾದ್ರು ತಿನ್ಕೊಂಡಿ ಅಂತ. ನಮ್ಮ ಅಮ್ಮಂಗೆ ಜ್ಯೂಸ್ ಪಾರ್ಸಲ್ ಮಾಡಿಸ್ಕೊಂಡ್ ಬಂದಿರೋದು, ನಾವ್ ಇನ್ನೂ ಏನೂ ತಿಂದಿಲ್ಲ. ನಾವು ಅಮ್ಮಂಗೆ ಇದು ಕೊಟ್ಬಿಟ್ಟು ತಿನ್ನಕ್ ಹೋಗ್ಬೇಕು. ಇದಂಗೆ ಮತ್ತೆ ಹೋಗ್ತಿದೀವಿ.
ಏನ್ ಮಾಡಕ್ ಮತ್ತೆ?
ಅವೆಲ್ಲ ಅಲ್ಲೆಲ್ಲೋ ತಿನ್ನೋಣ ಅಂತ ಅಂದ್ರು. ನೀನ್ ಜ್ಯೂಸ್ ಕುಡ್ಕೊ ಹೋಗ್ತೀಯ ತರಕಾರಿ ತರಕ್ಕೆ?
ಗೊತ್ತಿಲ್ಲ.
ಓಕೆ, ಆರ್ಡರ್ ಮಾಡಿದೀವಿ ಅಂದ್ರೆ ಎರಡು ಪಾವ್ ಭಾಜಿ ದೋಸೆ. ಹೆಂಗಿದೆ ಅಣ್ಣ?
ಹ್ಮ್.
ಇವಾಗ ಟೀ ಇಟ್ಟಿದ್ದೀನಿ ಅಂಡ್ ಇದಕ್ಕೆ ಇವಾಗ ಟೀ ಪುಡಿ ಇಲ್ಲ. ಸೊ ನಾವು ಇವಾಗ ಏನ್ ತಗೊಂಡ್ ಬಂದಿದೀವಿ ಇದ್ರಲ್ಲೇ ಬಿಚ್ಚಿ ಅಣ್ಣ. ನನ್ ಬಂದಿದ ತಕ್ಷಣ ಏನ್ ಕ್ಯಾಮ್ರಾ ಹಿಡ್ದಿದ ತಕ್ಷಣ ಈ ಜನಗಳು ಏನು, ಇದು ನಂದು ಬಾಟ್ಲು, ಇದು ನಮ್ಮ ಅಣ್ಣಂಗೆ ಪಿಜನ್. ಟೀ ಪುಡಿ ಬೇಕು ಇವಾಗ, ಟೀ ಪುಡಿ ಇಲ್ಲ, ಹುಡ್ಕೋಣ ತಾಳಿ. ಟೀ ಪುಡಿ ಸಿಕ್ತು. ಸೊ ಇವಾಗ ಟೀ ಪುಡಿ ಹಾಕಿಟ್ಟಿದ್ದೀನಿ. ಅಂಡ್ ಇವಾಗ ಏನಂದ್ರೆ ತಂದಿರೋದ್ನೆಲ್ಲಾನು ಗ್ರಾಸರಿ ಎಲ್ಲ ಓಪನ್ ಮಾಡೋಣ ಅಂತ ಇದನ್ನೆಲ್ಲ ತೆಗಿಬೇಕು.
ಮುಂಚೆ ಹ್ಮ್
ಯಾಕಂದ್ರೆ ಅದ್ರಲ್ಲಿ ಲಿಕ್ವಿಡ್ ಐಟಮ್ಸ್ ಇದೆಯಲ್ಲ, ಯಾವ್ದಕ್ಕಾದ್ರೂನು
ಏ ಅದೇ ತನುಸರ ಹೋಯ್ತಿದ್ನಲ್ಲ ಅಲ್ಲೇ ಅದು ಮುಂದಕ್ಕಂತೆ ಅಲ್ಲಿ ಕೆ
ಟಚ್ ಏನದು ಲಿಕ್ವಿಡ್ ಐಟಮ್ಸ್ ಏನಾದ್ರು ಓಪನ್ ಆಗಿರುತ್ತೇನೋ ಅಂತ ನಮ್ಮಮ್ಮ ಓಪನ್ ಮಾಡ್ಬಿಡಿ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲ ತೆಗ್ದು ಜೋಡಿಸ್ಬೇಕು, ಓಕೆನಾ? ಫಸ್ಟು ಆನ್ ಮಾಡಿದ್ದೀನಿ ನಾನು. ಅಂಡ್ ಇದು ಲಿಕ್ವಿಡ್ ವಾಷಿಂಗ್ ಮಿಷಿನ್ದು. ನೆಕ್ಸ್ಟು ಇದು ಬಂದ್ರೆ ಗೋಧಿ ಹಿಟ್ಟು, ಬೇಗ ಬೇಗ ಓಪನ್ ಮಾಡ್ಬಿಡ್ತೀನಿ. ಏನಿಲ್ಲ ಮಾಮೂಲಿ ಇನ್ನೇನು ಗ್ರಾಸರಿ ಐಟಮ್ಸ್. ಶಾವ್ಗೆ,
ಶಾವಿಗೆ ಪೇಸ್ಟು, ಎಣ್ಣೆ, ಆ? ಎಣ್ಣೆ, ಹಾ, ಬ್ರಷ್. ಪ್ಯಾಕೆಟ್ ಆದ್ರೆ ಜಾಸ್ತಿ ರೇಟ್ ಐತೆ, ಬಾಟ್ಲಿಗೆ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ತಗೋತಾರೆ.
ಪಾಕೆಟ್ ಜಾಸ್ತಿ ಐತಿ ಅಂತಾಳೆ, ಪಾಕೆಟ್ ಕಮ್ಮಿ.
ಇದು ಹಾ ಪ್ಯಾಕೆಟ್ ಅಲ್ಲಿ ಪ್ಯಾಕೆಟ್ ಕಮ್ಮಿ, ಟಿನ್ನು.
ನೂರ ಐವತ್ತೊಂದು ರೂಪಾಯಿ ಎಣ್ಣೆ ಆಗಿರೋದು.
ಲೈಫ್ ಬಾಯ್ ಸೋಪ್. ಇವಾಗ್ಲೂ ನಮ್ಮ ಮನೆ ಲೈಫ್ ಬಾಯ್ ಸೋಪ್ ಯೂಸ್ ಮಾಡ್ತೀವಿ.
ಹ್ಮ್ ಅದು ಬಿಟ್ಟಿಲ್ಲ ನಾವು.
ಇವಾಗ ಬಿಟ್ಟಿಲ್ಲ ನಾವು ಅದನ್ನ, ಇನ್ನೂ ಬಿಟ್ಟಿಲ್ಲ ಎಣ್ಣೆ.
ಎಲ್ಲರೂ ಚೇಂಜ್ ಆದ್ರು ನಾವು ಚೇಂಜ್ ಆಗಿಲ್ಲ.
ಆ ಎಲ್ಲ ಜನಗಳು ಚೇಂಜ್ ಅಪ್ಡೇಟ್ ಆಗ್ಬಿಟ್ಟವ್ರೆ.
ಎಲ್ಲ ಎಲ್ಲಾದ್ರಲ್ಲೂ ಚೇಂಜ್ ಆಯ್ತಾರೆ.
ನಾವಂತೂ
ದುಡ್ಡು ಕಾಸಿಂದ ಹಿಡ್ದು ಪ್ರತಿಯೊಂದ್ರಲ್ಲೂ ಹಿಡ್ದು ಸೋಪಿಂದ ಹಿಡ್ದು ಬ್ರಷಿಂದ ಹಿಡ್ದು ಇನ್ನೊಂದ್ರಲ್ಲಿ ನಾವು ಅದೇ ಸೋಪು ಅದೇ ಇದ್ರಲ್ಲೇ
ನಾವು
ಶಾಂಪು ಮಾತ್ರ ಒಂದ್ ಸ್ವಲ್ಪ ಚಿಕ್ಕ ಶಾಂಪು ಕ್ಲಿನಿಕ್ ಪ್ಲಸ್ ಯೂಸ್ ಮಾಡ್ತೀವಿ, ಇವಾಗ ಸ್ವಲ್ಪ ಚೇಂಜ್ ಅಷ್ಟೇ.
ಇದ್ದೀವಿ.
ಅದೇ ಯಾಕೆಂದ್ರೆ ತಲೆ ಕೂದಲೆಲ್ಲ ಉದುರೋಗ್ತದೆ.
ಅದು ತಲೆ ಕೂದಲು ಸೆಟ್ ಆಗ್ತಿಲ್ಲ. ಓಪನ್ ಆಗೈತೆ.
ಏಯ್, ಓಪನ್ ಆಗೈತಿ.
ಇಲ್ಲ, ಕ್ರಾಸಲ್ಲಿ ಇಲ್ಲಿ ಓಪನ್ ಆಗ್ಬಿಟ್ಟೈತೆ. ಉದ್ದಿನ ಬೇಳೆ, ಬೇಳೆ ತಾನೇ?
ಹ್ಮ್
ಹಾ, ಹೆಸರು ಕರೆಕ್ಟಾಗಿ ಹೇಳಿದ್ದೀನಿ. ಇವೆಲ್ಲ ಬಿಡು ಹೋಗ್ಲಿ.
ಅಲ್ಲ, ಅದ್ರ ಮೇಲೆ ಹಾಕು, ಏನು ಹೋಗೋದು, ದುಡ್ಡು ಕೊಟ್ಟಿರೋದು. ಒಂದು ರೂಪಾಯಿ ಕಮ್ಮಿ ತಗೊಳಲ್ಲ.
ಅಷ್ಟು ಇವಾಗ ಕಾಳುಗಳೆಲ್ಲ ಹುಷಾರಾಗಿ ತೆಗಿಬೇಕು. ಏನೇನೋ ಹುರ್ಗಡ್ಲೆ, ಇದು ಉಪ್ಪು.
ಊರ್ಗಡ್ಡೆ.
ನೆಕ್ಸ್ಟು ನಾನೇ ಹೇಳ್ತೀನಿ.
ಹ್ಮ್
ಇವೆಲ್ಲ ಕಾಳು ಅಲ್ಲಿ ಇವಾಗಲೇ ಇದಾಗೈತೆ. ಇದು ಹೆಸರು ಕಾಳು, ಬೇಳೆ, ಹೆಸರು ಬೇಳೆ, ಕಾಳುಗಳು ಗೊತ್ತಿಲ್ಲ, ಹೇಳ್ತೀನಿ ನೋಡಿ.
ಬೇಳೆ. ಗೊತ್ತಿಲ್ಲ ಮಾಡ್ತೀನಿ. ಚೆಲ್ ಬೇಡ, ಎಲ್ಲ ಮಿಕ್ಸ್ ಮಾಡಬೇಡ.
ಆಯ್ತಾ? ಅದಾದ್ಮೇಲೆ ಎಷ್ಟೊಂದು ಏನೇನೋ ಹೊಡೆದೋಗೈತೆ. ಯಾವ್ದೋ ಕಾಳು ಓಪನ್ ಆಗ್ಬಿಟ್ಟೈತೆ ಅಲ್ಲಿ, ಡೌನ್ ಆಗೈತೆ.
ಹೆಸರು ಕಾಳ,
ಹೆಸರು ಅಲ್ಲ, ಇದು ಅವಲಕ್ಕಿ. ಯಾವ್ದೋ ಕಾಳು ಓಪನ್ ಆಗೈತೆ ಅಲ್ಲಿ. ಆಮೇಲೆ ಇದು ಕಡಲೆ ಕಾಳು, ಹಾ ಕಡಲೆ ಕಾಳು.
ಹೆಸರು ಕಾಳು.
ಆಮೇಲೆ ಇದು ಮೈದಾ ಹಿಟ್ಟು. ಆಮೇಲೆ ಇದು ಇದು ಹೆಸರು ಬೇಳೆ ಅಲ್ಲ, ತೊಗರಿ ಬೇಳೆ, ತೊಗರಿ ಬೇಳೆ.
ಆಮೇಲೆ ಉಪ್ಪು ಅಲ್ಲ, ಸಕ್ಕರೆ
ಉಪ್ಪು ಅದು. ಅಯ್ಯೋ ಶಿವ ಶಿವನೇ ಶಿವನೇ.
ಸಕ್ಕರೆ. ಆಮೇಲೆ ಇದು ರವೆ, ಎಣ್ಣೆ ಪ್ಯಾಕೆಟ್ ಹೊಡೆದೋಗಲ್ಲ.
ಹ್ಮ್
ರವೆ ಮತ್ತೆ ಫುಲ್ ಆ ಕಾಳೇನೋ ಚಲೋ ಇದೆ ಜಾಸ್ತಿ ಆಕ್ಚುಲಿ. ಇದು ನಾನೇ ಹೇಳ್ತೀನಿ, ಹೆಸರು ಕಾಳು ಅಲ್ಲ, ಹ್ಞೂ ಹೆಸರು ಕಾಳು, ಗ್ರೀನ್ ಕಲರ್ ಹೆಸರು ಕಾಳೆ.
ಹ್ಮ್ ಸುಮ್ಮನಿರು ಸ್ವಾಮಿ. ಹ್ಮ್ ಅಲ್ಲ ಅದು
ಆಮೇಲೆ ಅದಾದ್ಮೇಲೆ ಇಲ್ಲಿ
ಅಷ್ಟು ಕಾಳು ಸುರಿದೋಗೈತಾ? ಅಯ್ಯೋ ಚೆಲ್ಲೇ ಹೋಗೈತೆ, ಅಷ್ಟೊಂದು ಚೆಲ್ಲೋಗೈತೆ.
ಹ್ಞೂ ಕಾಣಿಸ್ತೈತಾ?
ಇಡು ಹಂಗೇನೆ. ತರ್ಬೇಕು.
dmart shopping ಇಷ್ಟ ಆಗಿರೋದು ಇವಾಗ.
ದುಡ್ಡು ಕಮ್ಮಿ ಆಗೈತಾ? ಐದ್ ಸಾವಿರ ಆಗೈತೆ, ಐದ್ ಸಾವಿರ.
ದುಡ್ಡೇನ್ ಕಮ್ಮಿ ಆಗಿಲ್ಲ. ಹ್ಮ್ ನಮ್ಮಮ್ಮ ಹೇಳ್ತೀರಾ ಅಷ್ಟ. ನಮ್ಮಮ್ಮ ಎಷ್ಟ್ ತಿಂಗ್ಳಾದ್ಮೇಲೆ ಗೊತ್ತಾ ಶಾಪಿಂಗ್ ಹೋಗಿರೋದು, ಅದಕ್ಕೆ ಇಷ್ಟೊತ್ತರ ಬಿಲ್ ಆಗೈತೆ ನೋಡಿ. ಮೂರ್ ತಿಂಗ್ಳಾದ್ಮೇಲೆ ಶಾಪಿಂಗ್ ಹೋಗಿರೋದಂತೆ. ಯಾವಾಗ ಹೋಗಿದ್ದು? ಯಾಕೆ ಬಟ್ಟೆ ಹಾಕೊಂಡು ಹೋಗ್ತೀವಿ ಹೆಂಗೆ?
ವರಮಹಾಲಕ್ಷ್ಮಿ ಹಬ್ಬ ಅಷ್ಟೇ ಸಾಮಾನಿಗೆ ಅಷ್ಟೊಂದು ದುಡ್ಡು ಕೊಟ್ವಲ್ಲ ಅಂತ.
ವರಮಹಾಲಕ್ಷ್ಮಿ ಆದ್ಮೇಲೆ
ವರಮಹಾಲಕ್ಷ್ಮಿ ಹಬ್ಬದ ಮುಂಚೆ ತಗೊಬಂದಿದ್ದು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಬಂದಿದ್ದು, ಈಗ ತಗೊಬಂದಿದ್ದು.
ಹ್ಮ್ ಹ್ಮ್ ಟೀ ಆಯ್ತು, ಇವಾಗ ಹೋಗಿ ಕೊಡುವ.
ನಾನು ಕರೆಕ್ಟಾಗಿ ಎಷ್ಟು ಹೇಳಿದ್ ನಾನು ಹೇಳು ನಿನ್ಗೆ?
ಎಷ್ಟಿದ್ಯಾ?
ಎಷ್ಟು ಕೆ ಜಿ ಇದ್ದೀನಿ ಅಂತ ಹೇಳಿದ್ದೆ ಹೇಳು ನಾನು?
ನನ್ನ ಎಪ್ಪತ್ತೈದರೊಳಗಡೆ.
ನಾನು ಇಲ್ಲ, ನಾನು ಹೇಳಿದ್ದು ಎಷ್ಟು ನಿನ್ಗೆ? ಅರವತ್ತೈದು ಅಂತ. ಇವಳು ಅರವತ್ತೆಂಟು ಅಂತ ಹೇಳೋಳೆ, ಇವನು ಹೇಳಿರೋದು ಎಂಬತ್ತು ಅಂತ ಹೇಳಿರೋದು.
ನನ್ನ ಲೆಕ್ಕದಲ್ಲಿ ಅರವತ್ತೆಂಟು. ಕಾಂಪಿಟೇಷನ್ ಇಲ್ಲಿ. ಓ
ಅಷ್ಟ್ರಲ್ಲಿ ಇವನ್ ಐದ್ ಸಾವಿರ, ನೀನ್ ಐದ್ ಸಾವಿರ, ಹತ್ತು ಸಾವಿರ ನನಗೆ ಕೊಡ್ಲೇಬೇಕು.
ಆಯ್ತು ಕೊಡೋಣ. ಇವಾಗೇನು ಗೊತ್ತಾ, ವೇಟ್ ಎಷ್ಟೈತಿ ಎಷ್ಟಿದೀವಿ ಅಂತ ಕ್ಯಾಲ್ಕುಲೇಷನ್. ಸೊ ನಮ್ಮ ಅಮ್ಮಂದು ನಮ್ಮ ಅಣ್ಣ ಮತ್ತೆ ನಾನು ಹೇಳಿದೀವಿ ಇಷ್ಟಿಷ್ಟಿದೀವಿ ಅಂತ ಚಾಲೆಂಜ್ ಅಂತೆ.
ಚಾಲೆಂಜ್ ಕಟ್ಟವ್ರೆ, ಚಾಲೆಂಜ್ ತಕ್ಕನಾಗ ದುಡ್ಡು ಕೊಟ್ರೆ ಸರಿ.
ಇವಾಗ
ಒಂದೊಂದ್ ಕೆಜಿ ಕಬಾಬು ಇನ್ನು ನಮ್ಗೆ ಕಾರ್ಕೆ ಮುಗ್ದಿಲ್ಲ, ಕಾರ್ಕೆ ಮುಗ್ದಿಲ್ಲ ನಮ್ಗೆ ಕಬಾಬ್ಗೆ.
ನಮ್ಮ ಅಮ್ಮ ಕಬಾಬ್ ಕೊಟ್ರೆ ಸಾಕು, ಕಾರ್ತಿಕೆ ಆದ್ಮೇಲೆ ನಿನಗೆ ಕಬಾಬ್ ಕೊಟ್ರೆ ಸಾಕಲ್ಲ.
ಬೇಡ, ಅದು ಐದ್ ಸಾವಿರ ಆಗಲ್ಲ ಅಲ್ಲಿಗೆ.
ಆಯ್ತು ಬರ್ರಿ ಹೋಗೋಣ. ಇವಾಗ ತರಕಾರಿ ತಗೊಂಡು ಆ ಒಂದ್ ಸ್ವಲ್ಪ ಸ್ಕ್ರೀನ್ ಎಲ್ಲ ತಗೊಬೇಕಾಯ್ತು, ಸೊ ಅದಕ್ಕೆ ಹೋಗ್ತಿದೀವಿ.
ಅವಳೇಂತಕ್ಕೆ ಅವಳು ನಾನೇ ತಗತ.
ಬನ್ನಿ ಬನ್ನಿ ಹೋಗೋಣ, ಬನ್ನಿ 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 ಬನ್ನಿ.
ನಾಳೆ ಕಡೆ ಕಾರ್ತಿಕ ಇರೋದ್ರಿಂದ ಎಲ್ಲಾನು ಒಂದ್ ಕಡೆಯಿಂದ ಕಾಳು ಕಡ್ಡಿ ಅಂತ ಎಲ್ಲಾನು ಪರ್ಚೇಸ್ ಮಾಡಾಯ್ತು. ಡಿಮಾರ್ಟ್ ಅಲ್ಲಿ ಆಗ್ಲಿ ಶಾಪಿಂಗ್ ಆಯ್ತು, ನೋಡಿದ್ರಲ್ಲ. ಆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಟೀ ಎಲ್ಲ ಕುಡ್ಕೊಂಡು ಇವಾಗ ತರಕಾರಿ ತಗೊಳ್ಳೋಣ ಅಂತ ಫೈನಲ್ ಆಗಿ ಬಂದಿದೀವಿ. ಆ ಇಲ್ಲಿ ನಾಳೆಗೆ ಏನೇನ್ ಬೇಕು ಹಬ್ಬ ಮಾಡಕ್ಕೆ ಅದನ್ನೆಲ್ಲ. ನಾವು ದೀಪಾವಳಿಗೆ ಆಕ್ಚುಲಿ ಏನು ಮಾಡಿರಲ್ಲ. ಆ ಏನಂದ್ರೆ ದೀಪ ಹಚ್ಚಿ ಆ ಮಾಮೂಲಿ ಹಬ್ಬ ಹೆಂಗ್ ಮಾಡ್ತಾರೆ ದೀಪಾವಳಿ ಸಿಂಪಲ್ ಆಗಿ ಮಾಡಿರ್ತೀವಿ. ಆ ಏನಂದ್ರೆ ಮನೆ ಪೂಜೆ ಮಾಡ್ಕೊಂಡು ಪಾಯಸ ಮತ್ತೆ ಬೋಂಡ ಮಾಡಿದ್ರು ಅಷ್ಟೇ, ಅಷ್ಟು ಸಿಂಪಲ್ ಆಗಿರುತ್ತೆ. ಸೊ ನಾವು ಒಂದ್ ಮಂತ್ ನಾನ್ ವೆಜ್ ಏನು ಮುಟ್ಟಿರಲ್ಲ. ಸೊ ಹಾಗಾಗಿ ಆ ಕಡೆ ಕಾರ್ತಿಕ ಲಾಸ್ಟ್ ಸೋಮವಾರ ನಾವು ಆ ಇದನ್ನ ಮುಗಿಸ್ತೀವಿ. ಸೊ ಇದನ್ನ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡ್ತೀವಿ ನಾವು ಹಬ್ಬದ ತರ. ಆ ಫುಲ್ ಹಬ್ಬದ ಊಟ ಎಲ್ಲ ಮಾಡಿ ಅಡ್ಗೆ ಎಲ್ಲ ಮಾಡಿ ಆ ಚೆನ್ನಾಗಿರುತ್ತೆ. ಸೊ ಇವಾಗ ನಮ್ಮಮ್ಮ ಎಲ್ಲ ಅದಕ್ಕೇನೆ ಪರ್ಚೇಸ್ ಮಾಡ್ತಿದ್ದಾರೆ. ನಾಳೆಗೆ ಎಲೆ ಬೇಕು, ಸೊ ಎಲೆಲಿ ನಮ್ಮಮ್ಮ ಒಪ್ಪತ್ ಬಿಡ್ತಾರೆ. ಎಲ್ಲಾರು ಅಷ್ಟೇ ಹಬ್ಬದ ಊಟ ಅಂದ್ಮೇಲೆ ನಾವೆಲ್ಲ ಎಲೆನೇ ತಿನ್ಕೋಬಿಡ್ತೀವಿ ಊಟನ, ಚೆನ್ನಾಗಿರುತ್ತೆ. ವರ್ಷಕ್ ಒಂದ್ಸಲನಾದ್ರೂನು, ವರ್ಷಕ್ ಒಂದ್ಸಲ ಅನ್ನೋದ್ ನಮ್ಮನೇಲಿಲ್ಲ, ಯಾವ್ದಾದ್ರು ಹಬ್ಬ ಬಂದ್ರೆ ಎಲೆಲಿ ಆಲ್ಮೋಸ್ಟ್ ಊಟ ಮಾಡ್ತೀವಿ ನಾವು.
ಹತ್ತು ರೂಪಾಯಿನಾ? ಐದು ರೂಪಾಯಿ ಒಂದಾ? ತಗೋತೀಯ ಏನು? ಆಗ್ಲೇ ಅವರೇ ಕೈ ಬಂದ್ಬಿಟ್ಟಿದಾವೆ.
ಐದಲ್ಲ ಎಲ್ಲ ಎಷ್ಟೊಂದು ಹತ್ತು ಕೆಜಿ.
ನಾಳೆ ಪೂಜೆಗೆ ಬಾಳೆಹಣ್ಣು ತಗೊಳಕ್ ಬಂದಿರೋದು. ಹ್ಮ್ ಹ್ಮ್ ನಾವ್ ಕಟ್ಟನ್ಸ್ ಹುಡುಕ್ತಿದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಸಿಕ್ಕಿದ ಆಕ್ಚುಲಿ ಅಂಗಡಿ ಕ್ಲೋಸ್. ಎಲ್ಲ ಹೋಗಿ ಬಂದ್ರು ಇವೆಲ್ಲ ಎತ್ತಿಕ್ಕಿಲ್ಲ ಇನ್ನೂನು.
ಹ್ಮ್ ಹ್ಮ್ ಇಲ್ಲಿ
ಇಲ್ಲಿ ಎಲ್ಲ ಕ್ಲೀನಿಂಗು. ನಾಳೆ ಹಬ್ಬಕ್ಕೆ ಕಾರ್ತಿಕ ಕಡೆ ಕಾರ್ತಿಕ ಅಲ್ಲ, ಸೊ ಎಲ್ಲ ಕ್ಲೀನ್ ಅಂಡ್ ಸಾಮಾನೆಲ್ಲ ಹಂಗೆ ಐತೆ.
ಇವೆಲ್ಲ ತುಂಬೋದ್ ಬೇಡ. ಏ ಭೂಮಿ, ಸಕ್ಕರೆ ಕೊಡು ಅನ್ಗೆ.
ಹಾ, ವೆಯ್ಟಿಂಗ್ ಮಿಷಿನ್ ಹೊಸದಂತೆ ಗೈಸ್. ನಮ್ಮ ಅಮ್ಮ ನಾವು ಚಾಲೆಂಜ್ ಮಾಡಿದ್ವಿ. ಎಷ್ಟಿದ್ಯಮ್ಮ?
ಅರವತ್ತೈದು ಕೆಜಿ. ಆ ಅದೆಷ್ಟೇ
ನಾನು ಹೇಳಿದ್ದೆ, ನಾನು ಆಕ್ಚುಲಿ ಹೇಳಿದ್ದೆ ಅರವತ್ತೈದು.
ನಿಜ ಅರವತ್ತೈದು ಕೇಳಲ್ಲ ಅವಳನ್ನ, ಕೇಳ ನಮ್ಮ ಮಮ್ಮಿನ.
ನೋಡೋಣ, ನಾನು ಅರವತ್ತೈದು ಇಲ್ಲ ಅಂದ್ರೆ ಆ
ಭೂಮಿ ಅಕ್ಕ, ಅಮ್ಮ sixty five point five fifth.
sixty five point five. ನಾನು ಹೇಳಿದ್ದೆ ಅರವತ್ತೈದ್ರ ಮೇಲೆ ಎಪ್ಪತ್ತರ ಒಳಗಡೆ ಅಂತ.
ಅಷ್ಟೇ ಇರೋದು, ನೋಡಕ್ ಹಿಂಗಿದ್ದೀನಿ ಅಷ್ಟೇನೆ, ನಿಜ
ಬಟ್
ಹಾ
ತೂಕ
ನಮ್ಮಮ್ಮ ಸಿಕ್ಸ್ಟಿ ಫೈವ್ ಅಂತ. ಇವಾಗ ನಾನ್ ನೋಡ್ತೀನಿ, ಚೆಕ್ ಮಾಡ್ತೀನಿ.
ಹಾಕು ಹೇ ನನಗ.
ಆನ್ ಮಾಡ್ಬೇಕಾ ಅಂಬಿಕಾ?
ಹ್ಮ್ ಹಿಂದೆ ಬಟನ್ ಅಲ್ಲಿ
ಎಲ್ಲಿ ಹಿಂದೆ ಬಟನ್?
ಚೆನ್ನಾಗಿರುತ್ತೆ.
ಓಕೆ ಗೈಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.